ಹಲೋ ಫ್ರೆಂಡ್ಸ್, ನಮಸ್ಕಾರ. Story in Kannada ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಪ್ರತಿದಿನ ನಾವು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಿರುತ್ತೇವೆ. ಆದರೆ ಯಾವುದೇ ಒಂದು ಸಮಯದಲ್ಲಿ ದೊಡ್ಡ ಕೆಲಸ ಮಾಡಬೇಕೆಂದು ಯೋಚನೆ ಮಾಡಿಕೊಳ್ಳುತ್ತೇವೆ. ಯೋಚನೆ ಮಾಡುವಾಗ ಹಲವಾರು ಗೊಂದಲಗಳು ನಮ್ಮ ತಲೆಯಲ್ಲಿ ಬರುತ್ತವೆ. ಅಂತಹ ಸಮಯದಲ್ಲಿ ನಮ್ಮ ಯೋಚನೆ ಆಗಿರಲಿ ಅಥವಾ ನಮ್ಮ ಗುರಿ ಆಗಿರಲಿ, ನಮ್ಮ ಗುರಿಯನ್ನು ನಮ್ಮ ಮನಸ್ಸಿನಲ್ಲಿ ಆಳವಾಗಿ ಬೇರೂರುವಂತೆ ಮಾಡಲು ಒಂದು ಸಣ್ಣ ಕಥೆಯ ಮುಖಾಂತರ ಒಂದು ಸಣ್ಣ ಸಂದೇಶ ಕೊಡುವ ಪ್ರಯತ್ನ ಮಾಡಿದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಒಂದು ಕಾಲದಲ್ಲಿ ವಿವೇಕ್ ಎಂಬ ಒಬ್ಬ ಉತ್ಸಾಹಿ ಮತ್ತು ದೊಡ್ಡ ಕನಸುಗಳಿರುವ ಹುಡುಗನಿದ್ದ. ಅವನು ಸದಾ ಹೊಸ ಹೊಸ ಆಲೋಚನೆಗಳಿಂದ ತುಂಬಿರುತ್ತಿದ್ದ. ಅವನ ದೊಡ್ಡ ಕನಸು ಏನೆಂದರೆ ತನ್ನದೇ ಆದ ಒಂದು ನವೀನ ಸಾಮಾಜಿಕ ಕೆಲಸದ ಸಂಸ್ಥೆಯನ್ನು ಪ್ರಾರಂಭಿಸುವುದು. ಸಮಾಜಕ್ಕೆ ಉಪಕಾರವಾಗಬೇಕೆಂಬ ನಂಬಿಕೆ ಅವನೊಳಗಿತ್ತು. ಅವನು ತನ್ನ ಯೋಜನೆಯ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದ. ಒಳ್ಳೆಯ ತಂಡವನ್ನು ಸೇರಿಸಿಕೊಂಡಿದ್ದ. ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಎಂಬ ನಂಬಿಕೆ ಇದ್ದು ಆರಂಭ ಉತ್ತಮವಾಗಿತ್ತು. ಆದರೆ ಯೋಜನೆ ದೊಡ್ಡದಾಗುತ್ತಾ ಹೋದಂತೆ ಅವನ ಮನಸ್ಸು ಹೌದೆನಿಸದ ಪ್ರಶ್ನೆಗಳಿಂದ ತುಂಬಿಹೋದದ್ದು. ಇದು ನಿಜವಾಗಿಯೂ ಸಫಲವಾಗುತ್ತದಾ? ನನ್ನಿಂದ ಇದು ಸಾಧ್ಯವಾಗಬಹುದಾ? ಜನರು ಒಪ್ಪಿಕೊಳ್ಳುತ್ತಾರಾ? ಇಂತಹ ನೂರಾರು ಪ್ರಶ್ನೆಗಳು ಅವನ ಮನಸ್ಸನ್ನು ತಿನ್ನಲು ಶುರುಮಾಡಿದವು. ರಾತ್ರಿ ನಿದ್ರೆಯಿಲ್ಲ. ಮನಸ್ಸಿನಲ್ಲಿ ಒಳ್ಳೆಯ ಆಸೆಗಿಂತ ಕಳವಳವೇ ಹೆಚ್ಚು. ಯೋಜನೆಗೆ ಬೇಕಾದ ಗಮನ ಸಿಗುತ್ತಿರಲಿಲ್ಲ. ಆತ್ಮವಿಶ್ವಾಸವೂ ಕುಸಿತವಾಗಿತ್ತು. ಒಂದು ದಿನ ವಿವೇಕ್ ತನ್ನ ತಾತನ ಬಳಿಗೆ ಹೋದ. ತಾತನು ಹಳ್ಳಿಯಲ್ಲಿನ ಶಾಂತ ಸ್ವಭಾವದ ಜ್ಞಾನಿಯಾದವನು. ವಿವೇಕ್ ತನ್ನ ಎಲ್ಲ ಕಳವಳಗಳನ್ನು ತಾತನ ಮುಂದೆ ತೆರೆದಿಟ್ಟ. ತಾತ, ನಾನು ಒಂದು ದೊಡ್ಡ ಯೋಜನೆ ಹಿಡಿದಿದ್ದೇನೆ. ಆದರೆ ನನ್ನ ಮನಸ್ಸು ಅಶಾಂತವಾಗಿದೆ. ಆತಂಕ, ಅನುಮಾನ, ಭಯಗಳಿಂದ ತುಂಬಿದೆ. ಈ ಯೋಜನೆ ನನ್ನೊಳಗೆ ಗಟ್ಟಿಯಾಗಿ ಬೇರೂರದೆ ಹೋಗುತ್ತಿದೆ. ಏನು ಮಾಡಬೇಕು? ತಾತ ಅವನ ಮಾತುಗಳನ್ನು ಶಾಂತವಾಗಿ ಕೇಳಿದರು. ನಂತರ ಅವನ ಕೈ ಹಿಡಿದು ತಮ್ಮ ತೋಟದ ಕಡೆಗೆ ಕರೆದುಕೊಂಡು ಹೋದರು. ತೋಟಕ್ಕೆ ತಲುಪಿದ ತಾತ ಒಂದು ಸಣ್ಣ ಬೀಜವನ್ನು ವಿವೇಕನ ಕೈಗೆ ನೀಡಿದರು. ನೋಡು, ಈ ಸಣ್ಣ ಬೀಜದೊಳಗೆ ದೊಡ್ಡ ಮರ ಬೆಳೆದೀತು ಅನ್ನೋ ಶಕ್ತಿಯಿದೆ. ನಮ್ಮ ಮನಸ್ಸು ಒಂದು ತೋಟದಂತೆಯೇ. ನಮ್ಮ ಆಲೋಚನೆಗಳು ಈ ಬೀಜಗಳಂತೆಯೇ. ಒಂದು ಉತ್ತಮ ಮರ ಬೆಳೆಸಬೇಕಾದರೆ ಏನು ಮಾಡಬೇಕು ಅಂತ ಕೇಳಿದರು. ವಿವೇಕ್ ಉತ್ತರಿಸಿದ, ಒಳ್ಳೆಯ ಬೀಜವನ್ನು ಆರಿಸಿ ಉತ್ತಮ ಮಣ್ಣಿನಲ್ಲಿ ನೆಟ್ಟು ಪ್ರತಿದಿನ ನೀರು ಹಾಕಬೇಕು. ಕಳೆಗಳನ್ನು ತೆಗೆಯಬೇಕು. ಬೆಳಕು ಬೀಳುವಂತೆ ನೋಡಿಕೊಳ್ಳಬೇಕು. ಬಹಳ ಸರಿಯಾಗಿ ಹೇಳಿದೆ, ತಾತ ಉತ್ತರಿಸಿದರು. ಅದೇ ರೀತಿ ನಿನ್ನ ಕನಸು ಎಂಬ ಬೀಜವನ್ನು ನಿನ್ನ ಮನಸ್ಸಿನ ತೋಟದಲ್ಲಿ ನೆಡಬೇಕು. ಇದಕ್ಕಾಗಿ ಕೆಲವು ಮುಖ್ಯವಾದ ವಿಧಾನಗಳಿವೆ. 1. ಸ್ಪಷ್ಟತೆ ಮತ್ತು ಗುರಿ, ಬೀಜದ ಆಯ್ಕೆ. ಮೊದಲು ನಿನ್ನ ಯೋಜನೆ ಏನೆಂದು ನಿಖರವಾಗಿ ನಿಗದಿಪಡಿಸು. ಅದು ಯಾವ ರೀತಿಯ ಪರಿಣಾಮ ತರುತ್ತದೆ ಎಂಬುದನ್ನು ನಿನ್ನ ಮನಸ್ಸಿನಲ್ಲಿ ಚಿತ್ರಣ ಮಾಡಿಕೊಳ್ಳು. ಇದು ಹಣದ ಕಾರಣಕ್ಕಲ್ಲ, ಸಮಾಜಕ್ಕೆ ಹಿತ ಮಾಡಬೇಕೆಂಬ ನಿನ್ನ ಗುರಿಯ ಬಗ್ಗೆ ಸದಾ ನೆನಪಿರಲಿ.
2. ಸಕಾರಾತ್ಮಕ ಮನಸ್ಥಿತಿ, ಫಲವತ್ತಾದ ಮಣ್ಣು. ಒಳ್ಳೆಯ ಬೀಜಕ್ಕೆ ಫಲವತ್ತಾದ ಮಣ್ಣು ಬೇಕು. ಹಾಗೆಯೇ ನಿನ್ನ ಮನಸ್ಸು ಸದಾ ಒಳ್ಳೆಯ ಆಲೋಚನೆಗಳಿಂದ ತುಂಬಿರಲಿ. ಅನುಮಾನ, ಭಯ, ಹಿಂಜರಿಕೆ ಬಂದಾಗ ನಿನ್ನೊಳಗೆ "ನಾನು ಈ ಯೋಜನೆಯಲ್ಲಿ ಯಶಸ್ವಿಯಾಗುತ್ತೇನೆ" ಎಂದು ಮೂರು ಬಾರಿ ಹೇಳಿಕೊ. ಪ್ರತಿದಿನ ಸ್ವಲ್ಪ ಸಮಯ ಧ್ಯಾನ ಮಾಡಿ. ನಿನ್ನ ಕ್ಷಮತೆ ಮೇಲೆಯಾಗಿದೆ ಎಂದು ನಂಬು. ದುಷ್ಪ್ರಭಾವ ಬೀರುವ ಜನರಿಂದ ದೂರವಿರು. 3. ನಿರಂತರ ಪ್ರಯತ್ನ, ನೀರಾವರಿ. ಗಿಡಕ್ಕೆ ನೀರು ಹಾಕಿದರೆ ಹತ್ತಿರದ ಸಮಯದಲ್ಲಿ ಫಲ ದೊರೆಯುವುದು. ಹಾಗೆಯೇ ನಿನ್ನ ಕನಸಿಗೆ ನೀನು ಪ್ರತಿದಿನ ಊರ್ಜೆಯನ್ನೊದಗಿಸು. ಬೆಳಿಗ್ಗೆ ಎದ್ದು ರಾತ್ರಿ ಮಲಗುವ ಮುನ್ನ ನಿನ್ನ ಕನಸು ಈಗಾಗಲೇ ಯಶಸ್ವಿಯಾಗಿದೆ ಎಂದು ಮನಸ್ಸಿನಲ್ಲಿ ದೃಢವಾಗಿ ಕಲ್ಪಿಸು. ನಾನು ಸಮರ್ಥ, ನಾನು ಶಕ್ತಿಶಾಲಿ, ನನ್ನ ಯೋಜನೆ ಯಶಸ್ವಿಯಾಗಲಿದೆ ಎಂದು ಮನಸ್ಸಿನಿಂದ ಹೇಳಿಕೊಳ್ಳು. 4. ನಕಾರಾತ್ಮಕ ಆಲೋಚನೆಗಳನ್ನು ತೆಗೆದುಹಾಕುವುದು, ಕಳೆಗಳ ನಿವಾರಣೆ. ತೋಟದಲ್ಲಿ ಬೆಳವಣಿಗೆಯ ಮಧ್ಯೆ ಕಳೆಗಳು ಇದ್ದರೆ ಗಿಡ ಬೆಳೆಯುವುದಿಲ್ಲ. ಹಾಗೆಯೇ ನಿನ್ನ ಮನಸ್ಸಿನಲ್ಲಿ ಬರುತ್ತಿರುವ ಬೇಡವಾದ ಆಲೋಚನೆಗಳನ್ನು ತಕ್ಷಣವೇ ಕಡಿಮೆ ಮಾಡಬೇಕು. ಇದು ಸಾಧ್ಯವಿಲ್ಲ ಎಂಬುದನ್ನು ಕೇಳಿದಾಗ ನಿನ್ನ ಒಳಗಿನ ಧ್ವನಿ ಇದು ಸಾಧ್ಯ ಎಂದು ಪ್ರತಿಸ್ಪಂದಿಸಲಿ. ತಕ್ಷಣವೇ ಓಡಿಸು ಎಂಬಂತೆ ನಿನ್ನ ಗುರಿಗೆ ಮತ್ತೆ ಕಣ್ಣೊಲಿಸು. ಇಷ್ಟವಾದರೆ ಒಂದು ಡೈರಿಯಲ್ಲಿ ನಿನ್ನ ಮನಸ್ಸಿನಲ್ಲಿರುವ ಎಲ್ಲಾ ನಕಾರಾತ್ಮಕ ಅಂಶಗಳನ್ನು ಬರೆದು ಹರಿದು ಹಾಕು. 5. ದೈನಂದಿನ ಕಾರ್ಯ ಮತ್ತು ಸಹನಶೀಲತೆ, ಬೆಳಕು ಮತ್ತು ರಕ್ಷಣೆ. ಗಿಡ ಬೆಳೆಯಲು ಬೆಳಕು ಬೇಕು. ನಿನ್ನ ಯೋಜನೆಗೂ ಪ್ರತಿದಿನ ಕ್ರಮಬದ್ಧವಾದ ಕೆಲಸ ಬೇಕು. ದಿನದವರೆಗೂ ಅಲ್ಪ ಹಂತವಾದರೂ ನಿನ್ನ ಕನಸಿನ ಕಡೆ ನಡೆ. ಮಧ್ಯೆ ಬಿರುಗಾಳಿ ಬಂತು ಎಂದರೆ ಗಿಡವನ್ನು ಹಿಡಿದಿಟ್ಟುಕೊಳ್ಳಬೇಕು. ಅಂದರೆ ನಿನ್ನಲ್ಲಿ ಸಹನಶೀಲತೆ ಇರಬೇಕು. ಯಾವ ಸಮಸ್ಯೆಯಾದರೂ ಅದು ಪರಿಹಾರವಾಗಬಹುದು ಎಂಬ ನಂಬಿಕೆ ಇರಲಿ. ತಾತ ಈ ಎಲ್ಲ ಮಾತುಗಳನ್ನು ಬಹಳ ಶ್ರದ್ಧೆಯಿಂದ ವಿವೇಕನಿಗೆ ತಿಳಿಸಿದರು. ವಿವೇಕ್ ಈ ಪಾಠಗಳನ್ನು ಗಂಭೀರವಾಗಿ ತೆಗೆದುಕೊಂಡ. ಮುಂದಿನ ದಿನದಿಂದ ಅವನು ದಿನನಿತ್ಯ ಈ ಕ್ರಮಗಳನ್ನು ಪಾಲಿಸುತ್ತಾ ಬಂದ. ತನಗೆ ಕನಸು ಎಂಬ ಬೀಜವಿಲ್ಲ, ಒಂದು ಬದುಕಿನ ಗಿಡವಿದೆ ಎಂಬ ಭಾವನೆ ಮೂಡಿತು. ಕೇವಲ ಕೆಲವು ದಿನಗಳಲ್ಲಿ ಅವನ ಮನಸ್ಸು ಶಾಂತವಾಯಿತು. ಆತಂಕಗಳು ಕಡಿಮೆಯಾದವು. ಆತ್ಮವಿಶ್ವಾಸ ಹೆಚ್ಚಾಯಿತು. ಕೆಲಸ ಮಾಡುವ ಹುಮ್ಮಸ್ಸು ಬೆಳೆದಿತು. ಕೊನೆಗೆ ವಿವೇಕನ ಯೋಜನೆ ಯಶಸ್ವಿಯಾಗಿ ಸಮಾಜದಲ್ಲಿ ನಿಜವಾದ ಬದಲಾವಣೆ ತಂದಿತು. ಗೆಳೆಯರೇ, ಈ ಕಥೆ ನಮಗೆಲ್ಲ ಒಂದು ದೊಡ್ಡ ಪಾಠ ಕಲಿಸುತ್ತದೆ. ನಮ್ಮ ಮನಸ್ಸು ಒಂದು ತೋಟವಿದ್ದಂತೆ. ನಾವು ಯಾವ ಆಲೋಚನೆಗಳನ್ನು ಬಿತ್ತುತ್ತೇವೆ, ಅವುಗಳನ್ನು ಹೇಗೆ ಬೆಳೆಸುತ್ತೇವೆ ಎಂಬುದರ ಮೇಲೆ ನಮ್ಮ ಬದುಕಿನ ಫಲಿತಾಂಶ ನಿಂತಿರುತ್ತದೆ. ನೀವು ಈ ಕಥೆಯಿಂದ ಸ್ವಲ್ಪನಾದರೂ ಏನಾದರೂ ಕಲಿತಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹೆಚ್ಚು ಕಥೆಗಳಿಗಾಗಿ Story in Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, Bell Icon ಒತ್ತಿ, ಮತ್ತೆ ಒಂದು ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋ ಅನ್ನು ಲೈಕ್ ಮಾಡಿ. ಧನ್ಯವಾದಗಳು.